karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮದ್ದೂರ ಪಟ್ಟಣದಲ್ಲಿ ಮೊನ್ನೆ ನಡೆ ಮೊನ್ನೆ ರಾತ್ರಿ ನಡೆದ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಇವತ್ತು ನಾವು ಶಾಂತಿ ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ಏಳನೇ ತಾರೀಕು ರಾತ್ರಿ ರಾಮ್ ರಹೀಂ ನಗರದ ಹತ್ತಿರ ಒಂದು ಗಣೇಶ್ ವಿಸರ್ಜನೆಯ ಒಂದು ಮೆರವಣಿಗೆ ಹೋಗ್ತಾ ಇರುವಾಗ ಕಲ್ಲು ತೂರಾಟ ಆಯಿತು. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಬಂದು ಆ ಒಂದು ಏನಲ್ಲಿ ಜನ ಸೇರ್ಕೊಂಡಿದ್ರು ಅದನ್ನ ಕೂಡಲೇ ಅಲ್ಲಿಂದ ತೆರವುಗೊಳಿಸಲಾಯಿತು. ಅದಾದ ನಂತರದಲ್ಲಿ ಎರಡೂ ಕಡೆಯವರು ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಬಹಳಷ್ಟು ಜನ ಕೇಳ್ಕೊಂಡು ಬಂದ್ರು. ಅವರಿಗೆಲ್ಲರಿಗೂ ಸಮಾಧಾನ ಮಾಡಿ ಕಳಿಸಿಕೊಡಲಿ ಸಹಿತ ನಾವು ಯಶಸ್ವಿ ಆದ್ವಿ. ರಾತ್ರೋರಾತ್ರಿ ಈ ಸಂಬಂಧಪಟ್ಟಂತೆ ಮೂರು ಪ್ರಕರಣಗಳನ್ನು ಸಹಿತ ನಾವು ದಾಖಲು ಮಾಡಿದ್ದೀವಿ. ತಂತ್ರಜ್ಞಾನಗಳ ಒಂದು ಉಪಯೋಗದ ಮೇಲೆ ಸಿ ಸಿ ಟಿವಿ ಇರ್ಬೋದು, ವಿಡಿಯೋ ರೆಕಾರ್ಡಿಂಗ್ಸ್ ಇರ್ಬೋದು, ಇದರ ಆಧಾರದ ಮೇಲೆ ಯಾರೆಲ್ಲ ಈ ಒಂದು ಘಟನೆಯಲ್ಲಿ ಭಾಗಿಯಾಗಿದ್ರು ಅಂತವರೆಲ್ಲರನ್ನ ಐಡೆಂಟಿಫೈ ಮಾಡಿ ಅವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿ ಆದ್ವಿ. ಆದ್ರೂ ಇದರ ಇದ್ರ ಜೊತೆಗೆ ಇನ್ನೂ ಸಲವ ಹಲವಾರು ಆರೋಪಿಗಳಿರೋದು ನಮ್ಮ ತನಿಖೆಯಲ್ಲಿ ಬಂದಿದೆ. ಈ ಒಂದು ಘಟನೆ ಆಕಸ್ಮಿಕವನೋ ಅಥವಾ ಯಾರ ಕುಮ್ಮಕ್ಕಿನಿಂದನೋ ಅಥವಾ ಪ್ಲಾನ್ ಮಾಡಿ ಮಾಡಿದ್ದಾರೆ ಅಂತೇಳಿ ತನಿಖೆ ನಡೀತಾ ಇದೆ. ತನಿಖೆ ಆದ್ಮೇಲೆ ಗೊತ್ತಾಗ್ತದೆ. ಅದಕ್ಕೆ ನಾವು ಅವ್ರು ತಪ್ಪು ಮಾಡಿದ್ದಾರೆ, ಇವ್ರು ತಪ್ಪು ಮಾಡಿದ್ದಾರೆ, ಅದಾಗಿದೆ ಇದಾಗಿದೆ ಅಂತೇಳಿ ಸುಮ್ಮನೆ ಕತೆ ಕಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕೊಂಡು ಅದಾಯ್ತು ಇದಾಯ್ತು ಅಂತೇಳಿ ಹಲವಾರು ಸುದ್ದಿಗಳನ್ನ, ಸುಳ್ಳು ಸುದ್ದಿಗಳನ್ನ ಹರಡಿಸೋದ್ರ ಮೂಲಕ ಸಮಾಜದಲ್ಲಿ ಮತ್ತೆ ಅಶಾಂತಿ ತರುವ ಒಂದು ಯಾರು ಮಾಡ್ತಾರೆ ಅಂತವ್ರ ಮೇಲೆ ಸಹಿತ ನಾವು ಎಲ್ಲ ರೀತಿಯಿಂದ ನಿಗಾ ವಹಿಸಿದ್ದೀವಿ. ನಿನ್ನೆ ಏನೋ ಒಂದು ಪ್ರತಿಭಟನೆ ನಡೀತು, ಆ ಒಂದು ಸಂದರ್ಭದಲ್ಲಿ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ನಿಯೋಜಿಸಿ ಸಾಧ್ಯವಾದಷ್ಟು ಕಡಿಮೆ ಫೋರ್ಸ್ ಅನ್ನು ಉಪಯೋಗಿಸಿಕೊಂಡು ಆ ಒಂದು ಪ್ರೊಸೆಷನ್ ಅನ್ನ ಶಾಂತ ರೀತಿಯಿಂದ ಮುಗಿಯಲಿಕ್ಕೆ ನಾವು ಎಲ್ಲ ರೀತಿಯಿಂದ ಹರಸಾಹಸ ಮಾಡಿ ಕೊನೆಗೆ ಒಂದು ಶಾಂತಿಯುತವಾಗಿ ಆ ಒಂದು ಪ್ರತಿಭಟನೆ ಮುಗಿಯಿತು. ಅದಾದ ನಂತರದಲ್ಲಿ ಇವತ್ತು ಸಹಿತ ಮದ್ದೂರು ಬಂದ್ಗೆ ಕರೆ ಕೊಟ್ಟಿದ್ರು, ಅದನ್ನು ಸಹಿತ ನಾವು ಸಮರ್ಥವಾಗಿ ಎದುರಿಸಿದ್ದೇವೆ. ನಾಳೆ ದಿನ ಇಲ್ಲಿ ಸಾಮೂಹಿಕ ಗಣೇಶ ಮೆರವಣಿಗೆ ಇರ್ತದೆ, ಅದಕ್ಕೆ ಸಹಿತ ನಮ್ಮ ಇಲಾಖೆಯಿಂದ ನಾವು ಸರ್ವ ಸನ್ನದ್ಧರಾಗಿದ್ದೀವಿ. ಎಲ್ಲ ಆಯಾಮಗಳಲ್ಲಿ ತಯಾರಿಯನ್ನ ಮಾಡ್ಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಫೋರ್ಸ್ ಅನ್ನು ತೆಗೆದುಕೊಂಡಿದ್ದೀವಿ.
R A F rapid action force ಅಂತ ಫೋರ್ಸ್ಗಳನ್ನು ಸಹಿತ ಈ ಒಂದು ಮದ್ದೂರು ಟೌನ್ ನಲ್ಲಿ ನಾವು ನಿಯೋಜಿಸ್ತಾ ಇದ್ವಿ. ಇದರ ಎಲ್ಲರ ಮುಖ್ಯ ಉದ್ದೇಶ ಏನಂತಂದ್ರೆ, ಏನು ಈಗ ಘಟನೆ ಆಯ್ತು, ಈ ಘಟನೆ ಈ ತರದ ಘಟನೆಗಳು ಮರುಕಳಿಸಬಾರ್ದು. ನಾಳೆಯ ವಿಸರ್ಜನೆ ಶಾಂತಿಯುತವಾಗಿ ಮುಗಿಬೇಕು. ಅದರ ನಂತರದಲ್ಲಿ ಸಹಿತ ಮದ್ದೂರು ಪಟ್ಟಣದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಬೇಕು. ಎಲ್ಲರೂ ಸು- ಸೌಹಾರ್ದತೆಯಿಂದ ಬದುಕಬೇಕು. ಒಬ್ಬರಿಗೊಬ್ಬರು ಅವಲಂಬನೆ ಮಾಡಿಕೊಂಡು ಈ ಒಂದು ಪಟ್ಟಣದಲ್ಲಿ ನೀವೆಲ್ಲ ವಾಸ ಮಾಡ್ತಾ ಇದ್ರಿ. ಮುಂದಿನ ದಿನಗಳಲ್ಲಿ ಸಹಿತ ನೀವು ಸಹೋದರತ್ವ ಒಂದು ಬಾಂಧವನ್ನ ಮುಂದುವರಿಸಿಕೊಂಡು ಹೋಗೋದ್ರ ಮೂಲಕ ಮತ್ತೆ ಯಾವುದೇ ರೀತಿಯ ಒಂದು ಕಹಿ ಘಟನೆಗೆ ಮದ್ದೂರು ಸಾಕ್ಷಿ ಆಗ್ಬಾರ್ದು. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ನಮ್ಮ ಇಲಾಖೆಯಿಂದ ನಾವು ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ. ಯಾರು ತಪ್ಪು ಮಾಡಿದ್ದಾರೆ ಅಂತವ್ರ ಮೇಲೆ ಪ್ರಕರಣ ದಾಖಲು ಮಾಡಿದೀವಿ. ಅಂತವ್ರ ಮೇಲೆ ಕಠಿಣ ಕ್ರಮವನ್ನು ಸಹಿತ ನಾವು ತೆಗೆದುಕೊಳ್ತೀವಿ. ಆದ್ರೆ ನಾವು ಒಂದು ಅನಾಲಿಸಿಸ್ ಮಾಡಿದ್ದೇನಂತಂದ್ರೆ, ಬಹಳಷ್ಟು ಯುವಕರು ಈ- ಇವತ್ತು ತಾವೆಲ್ಲ ಸೇರಿದಿರಿ. ಈ ಗಣೇಶ ಹಬ್ಬದಕ್ಕಿಂತ ಮುಂಚೆ ಸಹಿತ ನಾವು ಪೀಸ್ ಕಮಿಟಿ ಮೀಟಿಂಗ್ ಅನ್ನ ಮಾಡಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಸಹಿತ ತಾವೆಲ್ಲ ಮಾತು ಕೊಟ್ಟಿದ್ರಿ. ನಾವೆಲ್ಲ ನಮ್ಮ ಯುವಕರಿಗೆ ಸಹಿತ ತಿಳಿ ಹೇಳ್ತೀವಿ, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನಾವು ಮುನ್ನೆಚ್ಚರಿಕೆ ವಹಿಸ್ತೀವಿ ಅಂತೇಳಿ ನೀವೆಲ್ಲ ಹೇಳಿದ್ರಿ. ಆದ್ರೂ ಸಹಿತ ಎಲ್ಲೋ ಒಂದ್ ಕಡೆ ಅನಿಸ್ತದೆ, ಆ ಏನು ಹಿರಿಯರು ನಾವೆಲ್ಲ ಇದ್ರಿ, ತಾವೆಲ್ಲ ಬಂದಿದ್ದೀರಿ, ನಿಮ್ಮ ಮಾತನ್ನ ಕೇಳದೆ ಅಥವಾ ನಿಮ್ಮನ್ನ ಗಮನಕ್ಕೆ ತೆಗೆದುಕೊಳ್ಳದೆ ಕೆಲವು ಯುವಕರು ಒಂದು ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡುವ ಸಂಬಂಧಪಟ್ಟಂತೆ ಅನೇಕ ಒಂದು ಅಹಿತಕರ ಘಟನೆಗಳಿಗೆ ಕಾರಣರಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಸಹಿತ ನೀವೆಲ್ಲ ಯುವಕರಿಗೆ ತಿಳಿ ಹೇಳುವುದು ಬಹಳ ಅವಶ್ಯಕತೆ ಇದೆ. ನಾವು ಸಹಿತ ಕೆಲವೊಬ್ಬರು ಅಂತ ಆ ಕಿಡಿಗೇಡಿಗಳು ಯಾರಿದ್ದಾರೆ ಅವರೆಲ್ಲರನ್ನು ಸಹಿತ ನಾವು ಐಡೆಂಟಿಫೈ ಮಾಡಿ ಮುಂದಿನ ದಿನಗಳಲ್ಲಿ ಸಹಿತ ಅವರ ಮೇಲೆ ಒಂದು ಹೆಚ್ಚಿನ ನಿಗಾ ವಹಿಸ್ತೀವಿ ಮತ್ತು ಹೆಚ್ಚಿನ ಒಂದು ಕ್ರಮಗಳನ್ನ ಕೈಗೊಳ್ತೀವಿ. ಆದ ಕಾರಣ ಏನು ಈ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏನೇನು ಹಬ್ಬಗಳು ಬರ್ತವೆ, ಎಲ್ಲ ಹಬ್ಬಗಳನ್ನು ಸಹಿತ ನಾವು ಸಮರ್ಥವಾಗಿ ಪೊಲೀಸ್ ಇಲಾಖೆಯಿಂದ ಅಥವಾ ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಕ್ರಮಗಳನ್ನು ನಾವು ಕೈಗೊಳ್ತೀವಿ. ನೀವೆಲ್ಲ ನಮ್ಮ ಜೊತೆ ಸಹಕಾರದಿಂದ ಇದ್ದು ಯಾವುದೇ ರೀತಿಯ ಒಂದು ಆ ತಪ್ಪು ಸಂದೇಶಗಳಿಗೆ, ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬಾರ್ದು. ನಾವು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಅಂತೇಳಿ ಎಲ್ಲ ಕಡೆ ಮಾಡ್ತಾ ಇದೀವಿ. ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹಾಕ್ತಾ ಇದ್ದಾರೆ, ವಿಡಿಯೋಗಳು ಹಾಕ್ತಾ ಇದ್ದಾರೆ, ಕತೆ ಕಟ್ಟಿ ಏನೇನು ಹಾಕ್ತಾ ಇದ್ದಾರೆ ಅಂತ ಎಲ್ಲದರನ್ನು ಸಹಿತ ನಾವು ಗಮ- ಗಮನ ಹರಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅಂತವರಿಗೆ ಸಹಿತ ನಾವು ಕಠಿಣ ಕ್ರಮಗಳನ್ನು ಕೈಗೊಳ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಯುವಕರು ಯಾರು ಅಂತ ಒಂದು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡ್ತಾರೆ ಅವರು ಹುಷಾರಾಗಿರ್ಬೇಕು ಅಂತೇಳಿ ಹೇಳ್ತಾ, ಯಾರು ಅಶಾಂತಿ ಮಾಡ್ತಾರೆ ಅವರಿಗೆ ನಾವು ಕಠಿಣ ಕ್ರಮ ಕೈಗೊಳ್ತೀವಿ. ಯಾರು ಒಳ್ಳೆಯವರಾಗಿ ಈ ಒಂದು ನೆ- ಪಟ್ಟಣದಲ್ಲಿ ಶಾಂತಿ ನೆಲೆಸಲಿಕ್ಕೆ ಮುಂದೆ ಬರ್ತಾರೆ ಅಂತವರಿಗೆ ನಾವು ಸಾಥ್ ಕೊಡ್ತೀವಿ.